ಅಮ್ಮ, ಅದು ಬರಬೇಕಾದ್ರೆ ಉಪ್ಪಿನಕಾಯಿ ತರಲೇ ಇಲ್ಲ ಸೂಜಿ ಅವ್ರ ಹತ್ರ. ಕೆಲಸ ಕಾರ್ಯದಲ್ಲಿ ಬ್ಯುಸಿ ಇದ್ರಲ್ವಾ, ಅದಕ್ಕೆ ತರಕ್ಕಾಗಲಿಲ್ಲ. ಊರಿಗೆ ಹೋಗ್ಬಿಟ್ಟು ಮತ್ತೆ ಬರೋಣ ಅಂತ ಅನ್ಕೊಂಡಿದ್ನಲ್ಲ, ಈಗ ಹೋಗಿ ತಗೊಂಬರ್ಲೇನಮ್ಮ ಉಪ್ಪಿನಕಾಯಿನ?
ಅಯ್ಯೋ ಬಿಡು, ಇನ್ನೊಂದೆರಡು ದಿವಸ ಬಿಟ್ಟು ಹೋಗಿವಂತೆ. ಮೊನ್ನೆ ಇನ್ನು ಅವ್ರ ಊರ್ಗ್ ಹೋಗಿ ಬಂದಿದ್ವಿ, ತಿರ್ಗಾ ಅಲ್ಲಿ ಊರ್ಗ್ ಹೋಗ್ತೀಯಾ? ಹಾ.
ಹಂಗಲ್ಲಮ್ಮ, ಉಪ್ಪಿನಕಾಯಿ ಖಾಲಿ ಆಗೈತಿ, ಎಲ್ಲರೂ ಕೇಳ್ತಾ ಇದ್ದಾರೆ. ಸುನೇತ್ರ ಉಪ್ಪಿನಕಾಯಿ ತಂದಿದ್ದಲ್ಲ ಹೋದ್ಸಲನ, ಅವನ್ ತಾಂಬಾರಪ್ಪ ಇನ್ನೊಂದು ಸ್ವಲ್ಪನ ಅಂತ ಕೇಳ್ತಾ ಇದ್ದಾರೆ ಅಂಗಡಿ ಬಂದಿರೋರೆಲ್ಲ ನಮ್ಮೂರವರು ಎಲ್ಲನ. ಅದಕ್ಕೆ ಹೋಗಿ ತಗೊಂಬರೋಣ ಅಂತನ. ಹ್ಞೂ, ನೇತ್ರಕ್ಕ ಸ್ವಲ್ಪ ಹಂಗೇನೆ, ಅದಕ್ಕೆ ಬೇಜಾರು ಮಾಡ್ಕೊಂಡು ನೀನು ಬಂದ್ಬಿಟ್ಟೆ, ನಾನು ಬಂದೆ. ಈಗ ನೇತ್ರಕ್ಕ ಈಗ ಊರಿಗೆ ಬಂದವರಲ್ಲ, ಈಗ ಅಲ್ಲಿ ಸೂಜಿ ಮತ್ತೆ ಅವ್ರ ಅಮ್ಮ ಇರ್ತಾರೆ, ಮತ್ತೆ ಅವ್ರ ಅಣ್ಣ ಇರ್ತಾರೆ. ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡು ತಗೊಂಬರ್ತೀನಿ ಕಣಮ್ಮ.
ಅಯ್ಯೋ, ಈಗ ಯಾಕೆ ಹೋಗ್ತಿ ಬಿಡು, ಇನ್ನೊಂದೆರಡು ದಿವಸ ಬಿಟ್ಟು ಹೋಗಿವಂತೆ. ಹಾ, ಈಗೇನ್ ಅರ್ಜೆಂಟು? ತೀರಾ ಉಪ್ಪಿನಕಾಯಿ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಟು ತಾಂಬತ್ತೀನಿ ಅಂತ ಹೇಳು.
ಅಯ್ಯೋ ಇಲ್ಲ ಕಣಮ್ಮ, ನಾನು ನಾಳೆನೇ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹ್ಞೂ, ಹೋಗಿ ತಗೊಂಬರ್ತೀನಿ ಕಣಮ್ಮ.
ಯಾಕೋ, ಏನ್ ಅವ್ರ ಊರ್ಗ್ ಹೋಗಕ್ಕೆ ತುದಿಗಾಲಲ್ಲಿ ನಿಂತಿದ್ಯಾ? ಅಲ್ಲ, ಮೊನ್ನೆ ಇನ್ನೂ ಸೀಮಂತ ಮುಗಿಸ್ಕೊಂಡ್ ಬಂದಿದ್ವಿ, ತಿರ್ಗಾ ಅಲ್ಲಿ ಉಪ್ಪಿನಕಾಯಿ ತರಕ್ ಹೋಗ್ತೀನಿ, ಉಪ್ಪಿನಕಾಯಿ ತರಕ್ ಹೋಗ್ತೀನಿ ಅಂತ ಹೇಳ್ತಿದ್ಯಲ್ಲ. ಹಾ, ಒಂದೆರಡು ದಿವಸ ಬಿಟ್ಟು ಹೋಗಿವಂತೆ ಅಂದ್ರೆ ಕೇಳ್ತಾನೆ ಇಲ್ಲ. ಅವ್ರು ಏನ್ ತಿಳ್ಕಮಲ್ಲ, ಇವ್ರೇನಪ್ಪ ಇವ್ರು ಸ್ವಲ್ಪ ಪರಿಚಯ ಆಗಿರೋದಕ್ಕೆ ಅಗಲಾಗ್ಲ ಬರ್ತಾನಲ್ಲ ಅಂತ ಹೇಳಿ. ಆ ಹೆಣ್ಮಗಳು ಬೇರೆ ಇದ್ದಾಳೆ, ಆಮೇಲೆ ತಪ್ಪು ತಿಳ್ಕಮಲ್ವ ಅವ್ರ ಮನೆಯವರು. ಏನತ್ತೆ, ಏನಾಯ್ತು? ಏನಿಲ್ಲ ನೋಡಮ್ಮ ಮಲ್ಲಿ, ಸೂಜಿರ್ ಊರಿಗೆ ಹೋಗಿ ಉಪ್ಪಿನಕಾಯಿ ತಗೊಂಬರ್ತೀನಿ ಅಂತ ಹೇಳ್ತಿದ್ದಾನೆ. ಮೊನ್ನೆ ಸೀಮಂತದಾಗೆ ಬೇಜಾರ್ ಮಾಡ್ಕೊಂಡು ತಗೊಂಬರ್ದಂಗೆ ಹಂಗೆ ಬಂದ್ವಿ. ಅದಕ್ಕೆ ಈಗ ನಾಳೆ ಹೋಗ್ತೀನಿ ತರಕ್ಕೆ ಅಂತ ಹೇಳ್ತಾ ಇದ್ದಾನೆ. ಇನ್ನೊಂದೆರಡು ದಿವಸ ಬಿಟ್ಟು ಹೋಗಿವಿ ಅಂತ ಅಂದ್ರೆ ಕೇಳ್ತಾನೆ ಇಲ್ಲ ನನ್ನ ಮಾತ. ಹೌದಾ, ಏನಕ್ಕಂತ ಸಮಾಚಾರ?
ಏನು ಇಲ್ಲ, ಅದಕ್ಕೆ ಉಪ್ಪಿನಕಾಯಿ ಎಲ್ಲ ತಗೊಂಬಂದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾಂ, ಹಂಗೂನು ಹಂಗೇನೆ ಅವ್ರನ್ನೂ ಮಾತಾಡ್ಸ್ದಂಗೆ ಆಗುತ್ತೆ. ಸೀಮಂತದಾಗ ಸರಿಯಾಗಿ ಮಾತಾಡ್ಸಕ್ಕಾಗ್ಲಿಲ್ವಲ್ಲ ಅದಕ್ಕೆ.
ಅವ್ರನ್ನು ಅಂದ್ರೆ ಯಾರನ್ನ, ಸೂಜಿನ?
ಅಯ್ಯೋ ಅದಕ್ಕೆ ಸೂಜಿ ಒಬ್ರನ್ನೇ ಅಲ್ಲ, ಅವ್ರ ಮನೆಯವ್ರನ್ನ ಎಲ್ರೂ ಸರಿಯಾಗಿ ಮಾತಾಡ್ಸಕ್ಕಾಗ್ಲಿಲ್ವಲ್ಲ ಅದಕ್ಕೆ ಅಷ್ಟೇನೆ. ಹಾಂ, ಹೋಗ್ಬತ್ತೀನಿ ಅಂದ್ರೆ ಅಮ್ಮ ಬೇಡ ಅಂತೈತೆ ನೋಡಿ, ಅದಕ್ಕೆ ನೀವಾದ್ರೂ ಹೇಳ್ರಿ.
ಸರಿನಪ್ಪ, ಅರ್ಥ ಆಯ್ತು ಬಿಡು, ನೀನು ಯಾಕೆ ಹೊರಟಿದ್ಯಾ ಅಂತಾನೆ. ಅತ್ತೆ ಕಳ್ಸ್ಕೊಡ್ರಿ ಪಾಪ, ಅವನ ಆತ್ರನ ನೋಡಕ್ ಆಗ್ತಾ ಇಲ್ಲ, ಹೋಗ್ ಬರ್ಲಿ, ಹೋಗಿ ಮಾತಾಡ್ಸ್ಕೊಂಡ್ ಬರ್ಲಿ. ಹಾ ಸರಿ ಆಯ್ತು ಕಣಕ್ಕಂತ, ನಿಮ್ಮ ಅತ್ತಿಗೆ ಹೇಳ್ತಾ ಇದ್ದಾಳೆ ಅಂತ ಕಳ್ಸ್ಕೊಡ್ತಾ ಇದೀನಿ. ನಾಳೆಗೆ ಹೋಗ್ ಬಾ. ಹಾ, ಹೋಗಿ ಉಪ್ಪಿನಕಾಯಿ ತಗೊಂಡು ಜಲ್ದ್ ಬಾ ಸಾಯಂಕಾಲದಷ್ಟೊತ್ತಿಗೆ. ಹಂಗ.
ಸರಿಯಮ್ಮ ಸರಿಯಮ್ಮ, ಆಯ್ತು, ನಾಳೆನೇ ಹೋಗ್ತೀನಿ. ಈಗ ಅಂಗಡಿ ತಕ ಹೋಗ್ತೀನಿ.
ಸರಿ ಆಯ್ತು ಹೋಗು. ಅಯ್ಯೋ, ಇವನೇನ್ ಇವನು? ಅಲ್ಲ, ನೇತ್ರ ಊರ್ಗ್ ಹೋಗಕ್ಕೆ ಇಷ್ಟೊಂದು ಅವಸರ ಮಾಡ್ತಾನಲ್ಲ. ಹಾ, ಮೊದ್ಲು ಎಲ್ಲನ ಹೋಗು ಅಂತಂದ್ರು ಹೋಗ್ತಿರ್ಲಿಲ್ಲ. ಮೊದ್ಲು ಇವನಿಗೆ ಒಂದ್ ಮದ್ವೆ ಮಾಡ್ಬೇಕು, ಅವಾಗ ಸರಿ ಆಗ್ತಾನೆ ಅನ್ಸುತ್ತೆ. ಹೌದತ್ತೆ, ಸರಿಯಾಗಿ ಹೇಳಿದ್ರಿ ನೋಡಿ. ಹಾ, ಓ ಮಲ್ಲಿ ಬಾರಮ್ಮ, ಬಾ ಒಳಕ್ ಹೋಗೋಣ, ಬಾ ಕುಕ್ಕಮಂತೆ. ಓ ಪರವಾಗಿಲ್ಲ ಬಿಡಿ ಅತ್ತೆ, ಇಲ್ಲೇ ಕುಕ್ಕಮನ. ಹಾ, ಇಲ್ಲೇ ತಣ್ಣ ಗಾಳಿ ಬರ್ತೈತೆ, ಇಲ್ಲೇ ಕುತ್ಕೊಳ್ರಿ, ಒಳಗೆ ಸೆಕೆ. ಹ್ಞೂ, ಅದು ಸರಿನೇ ತಗ, ಬಾ ಕುಕ್ಕ ಬಾ. ಹಾ, ಏನ್ ಸಮಾಚಾರ, ಯಾಕೆ ಬಂದಿದ್ದು?
ಏನೂ ಇಲ್ಲ ಅತ್ತೆ, ನೇತ್ರ ನಿಮ್ಗೆ ಏನೋ ಹೇಳ್ ಕಳ್ಸಿದ್ಲು, ಅದಕ್ಕೆ ಹೇಳಿ ಹೋಗೋಣ ಅಂತ ಬಂದೆ. ಹಾ, ಏನು ನೇತ್ರ ನಮಗೆ ಏನ್ ಹೇಳ್ ಕಳ್ಸಿದ್ಲು? ಹಾ, ಇದೊಳ್ಳೆ ಆಶ್ಚರ್ಯ ಆಯ್ತಲ್ಲ ಮಲ್ಲಿ, ನನ್ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ಏನ್ ಹೇಳ್ ಕಳ್ಸಿದ್ಲು? ಏನು ಇಲ್ಲ ಅತ್ತೆ, ಅದೇ ಅವ್ರ ನಾದ್ನಿ ಇದ್ದಾಳಲ್ಲ ಸೂಜಿ, ಸೂಜಿನ ಕಾಂತಗೆ ಮದ್ವೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಹಾ ಒಳ್ಳೇದಾಗುತ್ತೆ, ಅವಳು ಒಳ್ಳೆಯವಳು, ಹಾ ಇವ್ರ ಮನೆಗೂ ಒಳ್ಳೇದಾಗುತ್ತೆ ಅಂತನ ಹೇಳ್ ಕಳ್ಸಿದ್ಲು. ಹಾ, ಮದ್ವೆ ಮಾಡ್ಕೊಳ್ಳಿ ಅಂತನ ಹೇಳು ಅಂತನ. ಆ, ಇದೇನ್ ಮಲ್ಲಿ ಹಿಂಗ್ ಹೇಳ್ತಾ ಇದೀಯಾ? ನೇತ್ರ ಸೂಜಿನ ಮದ್ವೆ ಮಾಡ್ಕೊಂಬ ಕೇಳು ಕಾಂತಗೆ ಅಂತ ಹೇಳ್ ಕಳ್ಸಿದ್ಲ? ಹಾ, ನನ್ ಕೈಲೇನ ಈ ವಿಷಯನ ನಂಬಕ್ಕಾಗಲ್ಲಮ್ಮ. ಹಾ, ಅಲ್ಲ ಮೊದ್ಲೇ ನಮ್ಮನ್ ಕಂಡ್ರೆ ಆಗಲ್ಲ ಅಂತದ್ರಾಗೆ ನಾದ್ನಿನ ನನ್ ಮಗು ಕೊಡ್ತಾಳ ಅವಳು. ಹಾ, ಏನೋ ಅವ್ರ ಅತ್ತೆ ಅವತ್ ಮಾತಿಗೆ ಜಗಳದಲ್ಲಿ ಜಯಮ್ಮನ್ ಬೈಬೇಕಾದ್ರೆ ಏನೋ ಮಾತಿಗೆ ಹೇಳಿದ್ರು ಅಷ್ಟೇನೆ. ಹಾ, ಆದ್ರೆ ನೇತ್ರ ಗ್ಯಾರಂಟಿ ಒಪ್ಪಲ್ಲ. ಹಾ, ಸೂಜಿನ ನನ್ ಮಗು ಕೊಡಕ್ಕೆ. ನೀನೇನ್ ಹಿಂಗ್ ಹೇಳ್ತಾ ಇದೀಯ? ನೇತ್ರ ಈ ಮಾತು ಹೇಳಿದಾಳೆ ಅಂತ ಕೇಳಿದ್ರೇನೆ ನನಗೊಂಥರ ಆಶ್ಚರ್ಯ ಆಗ್ತೈತಿ. ಹಾ, ಏನ್ ಹೇಳ್ಮಲ್ಲಿ, ನಿಜಾನ ನೀನ್ ಹೇಳ್ತಾ ಇರೋದು? <laughs> ಸರಿಯಾಗಿ ಹೇಳಿದ್ರಿ ಅತ್ತೆ. ಹಾ, ನೇತ್ರ ಯಾವತ್ತೂ ಆ ತರ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಹಾ, ಮತ್ತೆ ಇನ್ನೇನ್ ಹೇಳಿದ್ಲು? ಏನು ಇಲ್ಲ ಅತ್ತೆ, ಅವ್ರ ಅತ್ತೆ ನೇತ್ರರ ಅತ್ತೆ ಸೂಜಿನ ಕಾಂತು ಕೊಡ್ಬೇಕು ಅಂತ ಅನ್ಕೊಂಡಿದಾರಂತೆ. ಅದಕ್ಕೆ ಆದ್ರೆ ನೇತ್ರಗೆ ಅದಿಷ್ಟ ಇಲ್ಲ. ಮತ್ ನೀನ್ ಈಗ ಹೇಳಿದ್ದು? ಅವಳು ಹೇಳೋದಕ್ಕೆ ಉಲ್ಟಾ ಹೇಳ್ತಾ ಇದೀನಿ ಅಷ್ಟೇನೆ. ಹಾ, ಸೂಜಿನ ಕಾಂತುಗೆ ಮದುವೆ ಮಾಡ್ಕೊಡಕ್ಕೆ ಇಷ್ಟ ಇಲ್ಲ ನೇತ್ರಿಗೆ. ಅದಕ್ಕೆ ಅವಳ ಜಾತಕ ಸರಿ ಇಲ್ಲ, ಅವಳ ಜಗಳ ಗಂಟಿ ಹಂಗೆ ಹಿಂಗೆ, ಅದಕ್ಕೆ ಮದ್ವೆ ಮಾಡ್ಕೋಬೇಡ್ರಿ ಅಂತನ ಆ ದೇವ ಮಗು ಹೋಗಿ ಹೇಳು ಅಂತನ ಹೇಳಿದ್ಲು ನೇತ್ರ. ನಾ ಸುಮ್ನೆ ನೀವ್ ಏನಂತೀರಾ ನೋಡೋಣ ಅಂತನ ಸುಮ್ನೆ ಉಲ್ಟಾ ಹೇಳ್ದೆ ಅಷ್ಟೇನೆ. ಹಾ, ನೀವು ನಂಬ್ಲಿಲ್ಲ, <laughs> ಕರೆಕ್ಟಾಗಿ ಊಹೆ ಮಾಡಿದಿರಾ ನೇತ್ರ ಹಿಂಗೆ ಹೇಳಿರ್ತಾಳೆ ಅಂತನ. ಹಾ, ಅದೇ ಮತ್ತೆ ನಮ್ಮನ್ ಕಂಡ್ರೇನೆ ಆಗಲ್ಲ ಅಂತದ್ರಾಗೆ ನನ್ ಮಗ ಅವ್ರ ಮನೆ ಅಳಿ ಆದ್ರೆ, ಹಾ, ಅವಳು ಹೋದ್ರೆ ನಮಗೆ ಊಟ ಕಿಕ್ಬೇಕಾಗುತ್ತೆ, ನಾವು ಅವ್ರ ಮನೆಗೆ ಹೋಗ್ಬೇಕಾಗುತ್ತೆ, ಅವಳು ನಮ್ಮ ಮನೆಗೆ ಬರ್ಬೇಕಾಗುತ್ತೆ. ಹಾ, ಅದನ್ನೆಲ್ಲ ಯೋಚನೆ ಮಾಡಿರಲ್ವಾ ನೇತ್ರ? ಅದಕ್ಕೆ ನನಗೂ ನಂಬಕ್ಕಾಗ್ಲಿಲ್ಲ ನೀನ್ ಹೇಳ್ದಾಗ. ಹಾ, ನೀವು ಸರಿಯಾಗಿ ಹೇಳಿದ್ರಿ ಅತ್ತೆ. ಹಾ, ಅದೆಲ್ಲ ಯೋಚನೆ ಮಾಡೀನಿ. ಅವಳಿಗೆ ಕುಜ ದೋಷ ಐತೆ, ಅವಳು ಸರಿ ಇಲ್ಲ, ಜಗಳ ಗಂಟಿ, ಮದ್ವೆ ಮಾಡ್ಕೋಬೇಡ್ರಿ ಅಂತನ ಹೇಳು. ಹಾ, ನೀನ್ ಹೇಳಿದ್ರೆ ಕೇಳ್ತಾರೆ ಹಂಗೆ ಹಿಂಗೆ ಅಂತನ ನನಗೆ ಬೆಣ್ಣೆ ಸವರಿ ಹೇಳ್ ಕಳ್ಸಿದ್ಲು. ನಾನ್ ಪಾಪ ಅವಳು ಬಸ್ರಿ ಅಲ್ವಾ, ಈಗ 9 ತಿಂಗಳು, ಯಾವಾಗ ಹೆರಿಗೆ ಆಗುತ್ತೋ ಏನೋ ಗೊತ್ತಿಲ್ಲ. ಪಾಪ ಅವಳಿಗೆ ಯಾಕೆ ಬೇಜಾರ್ ಮಾಡೋದು? ಅದು ಅಲ್ದೇನೆ ಒಂದೇ ಮನೆಯಾಗಿದ್ದೀವಿ ಅಂದ್ಮೇಲೆ ಸುಮ್ನೆ ಅವಳಿಗೂ ನನಗೂ ಯಾಕೆ ಮನಸ್ತಾಪ ಅಂತ ಹೇಳಿ, ಆಯ್ತು ನೀನ್ ಹೇಳ್ದಂಗೆ ಹೇಳ್ತೀನಿ ನೇತ್ರ ಅಂತ ಹೇಳಿ ಬಂದೆ. ಹಾ, ಅಷ್ಟೇನೆ. ಸರಿಯಾಗಿ ಮಾಡಿದ್ಯಾ ತಗೋ ಮಲ್ಲಿ. ಹಾ, ನೀನು ಅದೇ ತರ ಹೇಳಿದ್ಯಾ ಅಂತಾನೆ ಹೋಗಿ ಹೇಳು. ಹಾ, ಅವಳುನು ಒಂದ್ ಸ್ವಲ್ಪ ದಿನ ಆದ್ರೂ ಸಂತೋಷವಾಗಿರ್ಲಿ ನೋಡೋಣ. ಕಂಕಣ ಭಾಗ್ಯ ಕೂಡಿ ಬಂದ್ರೆ ತೀರಾ ಸೂಜಿನ ಅವ್ರ ಮನೆಯವರೇ ಕೊಡ್ತೀವಿ ಅಂದ್ರೆ ತೀರಾ ನಾವು ಹೋಗಿ ಕೇಳ್ಕೊಂಬರೋಣ. ಕಾಂತನೂ ಅವಳು ಮಾತಾಡ್ಸಕ್ಕೆ ಅನ್ಸುತ್ತೆ, ಆಗ್ಲಾಗ್ಲ ಊರಿಗೆ ಹೋಗೋದು. ಅವತ್ತು ಅಷ್ಟೇನೆ, ಸೀಮಂತಕ್ಕೆ ಹೋದಾಗ ಸೂಜಿನ್ ಬಿಟ್ಟು ಅರ್ಗಾಗಿರ್ಲಿಲ್ಲಮ್ಮ. ನಾನ್ಯಾಕೆ ಇವನು ಇವಳಿಂದ ಹಿಂಗ್ ಓಡಾಡ್ತಾನೆ, ಯಾವಾಗ್ಲೂ ಸೂಜಿನ್ ಮಾತಾಡ್ತಾನೆ ಅಂತ ಅನ್ಕಂಡೆ. ಹಾ, ಈಗ ಗೊತ್ತಾಗ್ತೈತೆ ನಮ್ ಕಾಂತಗುನು ಸೂಜಿನ್ ಕಂಡ್ರೆ ಇಷ್ಟ ಅನ್ಸುತ್ತೆ ಅಲ್ವಾ?
ಹ್ಞೂ ಅತ್ತೆ, ನಾನು ಅವತ್ತು ಗಮನಿಸ್ದೆ ಕಾಂತನ. ಹಾ, ಸೂಜಿನ್ ಕಂಡ್ರೆ ಸಾಕು ಎಷ್ಟು ನಗ್ನಗ್ತಾ ಮಾತಾಡ್ತಾನೆ. ಈಗಲೂ ಅಷ್ಟೇ ಉಪ್ಪಿನಕಾಯಿ ತರಕಂತ ಹೋಗ್ತಾ ಇಲ್ಲ, ಸೂಜಿನ್ ಮಾತಾಡ್ಸಕ್ಕಂತಾನೆ ಹೋಗ್ತೀನಿ ಅಂತ ಹೇಳ್ತಾ ಇರೋದು. ಉಪ್ಪಿನಕಾಯಿ ತರೋದು ಒಂದ್ ನೆಪ ಅಷ್ಟೇನೆ. ಹಾ, ಹೆಂಗೋ ಬಿಡಮ್ಮ, ಅವಳೇನ್ ಬೇರೆವಳಲ್ಲ, ಅವ್ರ ಅಕ್ಕ ಇನ್ನಾದ್ನಿ ತಾನೆ. ಹಾ, ನಮಗೂ ಅವ್ರಿಗೂ ನೆಂಟಸ್ತನ ಕೂಡ್ ಬರುತ್ತಲ್ಲ. ನಾನು ಅತ್ತೆನೇ ಆಗ್ಬೇಕು ಸೂಜಿಗೆ. ಏನ್ ಮದುವೆ ಮಾಡ್ಕೊಂಡ್ರೆ ಏನ್ ತಪ್ಪೇನಿಲ್ಲ ಬಿಡು. ಹಾ, ನೇತ್ರನ್ ತರ ಯೋಚನೆ ಮಾಡಿದ್ರೆ ಯಾವ ಸಂಬಂಧನೂ ಉಳಿಯಲ್ಲ. ಹಾ, ಆದ್ರೆ ಈಗ ಬೇಡ ಸದ್ಯಕ್ಕೆ. ನೇತ್ರ ಒಂದೆರಡು ದಿನ ಸಂತೋಷವಾಗಿರ್ಲಿ, ಮದ್ವೆ ಆಗಲ್ಲ ಅಂತ ಅನ್ಕೊಂಡೇ ಇರ್ಲಿ. ಆಮೇಲೆ ನಾವೇ ಒಂದ್ ದಿವಸ ಹೋಗಿ ಮಾತುಕತೆ ಆಡ್ಕೊಂಡ್ ಬರಕ್ಕಾಗುತ್ತೆ. ಹಾ, ಒಪ್ಕೊಂಡ್ರೆ ಮಾಡೋದು, ಇಲ್ದಿದ್ರೆ ನೋಡೋದು, ಬೇರೆ ಎಲ್ಲಾದ್ರೂ ಅಷ್ಟೇ. ಅಯ್ಯೋ ಅತ್ತೆ, ಒಪ್ಕೊಂಡೇ ಒಪ್ಕೊಂತಾರೆ ಅನ್ಸುತ್ತೆ. ಅವ್ರ ಅತ್ತೆಗೂ ಆಸೆ ಐತಿ ಸೂಜಿನ ನಿಮ್ ಕಾಂತುಗೆ ಕೊಡ್ಬೇಕು ಅಂತನ. ಆದ್ರೆ ಈ ನೇತ್ರಿಗೆ ಇಷ್ಟ ಇಲ್ಲ ಅಷ್ಟೇನೆ. ಹೋಗ್ಲಿ ಬಿಡಮ್ಮ ಮಲ್ಲಿ, ಅವಳ ಆಸೆನ ಯಾಕೆ ನಿರಾಸೆ ಮಾಡೋದು ಹೇಳು. ಈಗ ಬಸ್ರಿ ಬೇರೆ, ಒಂದೆರಡು ದಿವಸ ಸಂತೋಷವಾಗಿರ್ಲಿ, ಹೆರಿಗೆ ಆಗ್ಲಿ, ಆಮೇಲೆ ಅವಳಿಗೆ ಗೊತ್ತಾಗುತ್ತೆ ಇರೋ ಸತ್ಯ ಏನು ಅಂತನ. ಹಾ, ನೀನು ಹಂಗೆ ಹೇಳು. ನಾನು ಹೇಳಿದ ತಕ್ಷಣ ಅವತ್ತೇ ಒಪ್ಕೊಂಟು ಸೂಜಿನ ಯಾವುದೇ ಕಾರಣಕ್ಕೂ ಮದ್ವೆ ಮಾಡ್ಕಮಲ್ವಂತೆ, ಅವರಾಗಿ ಅವ್ರು ಬಂದು ಕೇಳಿರುನು ಮಾಡ್ಕಮಲ್ಲ ಅಂತ ಹೇಳ್ತು ಅಂತಾನೆ ಹೇಳು. ಹಾ, ನಿನ್ ಮೇಲೂ ಸಿಟ್ ಮಾಡ್ಕಮಲ್ಲ ಅವಾಗ. ಹಾ, ನಿನ್ನೂ ಪ್ರೀತಿಯಿಂದ ಮಾತಾಡಿಸ್ತಾಳೆ ಅವಳಿಲ್ಲ ಇಲ್ಲಿ ಇರೋವರ್ಗುನು. ಹ್ಞೂ ಅತ್ತೆ, ಅದಕ್ಕೆ ನಾನು ಅವಾಗ ನೇತ್ರ ಹೇಳ್ದಾಗ ಹಾ ಆ ಥರ ಹೇಳಲ್ಲ ಅಂತ ಹೇಳಿಲ್ಲ, ಸರಿ ಹೇಳ್ತೀನಿ ಅಂತ ಒಪ್ಕೊಂಡ್ ಬಂದೆ. ಹಾ, ಅದಕ್ಕೆ ಎಷ್ಟು ಖುಷಿ ಆಗಿದ್ಲು ನೇತ್ರ. ಆದ್ರೆ ಬಸ್ರಿ ಹೆಂಗ್ಸು ಈ ತರ ಎಲ್ಲ ನಾ ಯೋಚನೆ ಮಾಡಬಾರ್ದು ಹೇಳು ಮಲ್ಲಿ. ಹಾ, ಹುಟ್ಟೋ ಮಕ್ಳ ಮೇಲೂ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಬಸ್ರಿ ಇದ್ದಾಗ ತಾಯಿಯವರು ಯಾವ ತರ ಯೋಚನೆ ಮಾಡ್ತಿರ್ತಾರೆ, ಏನ್ ತಿಂತಾರೆ, ಹೆಂಗಿರ್ತಾರೆ, ಅವ್ರ ಆರೋಗ್ಯ ಮನಸ್ಸು ಹೆಂಗಿರುತ್ತೆ ಅನ್ನೋದ್ರ ಮೇಲೆ ಆ ಮಕ್ಳುನು ಒಳ್ಳೆಯವರ ಕೆಟ್ಟವರ ಅಂತ ನಿರ್ಧಾರ ಆಗುತ್ತಂತೆ. ಹಾ, ಬಸ್ರಿ ಇದ್ದಾಗ ಒಳ್ಳೆ ಯೋಚನೆ ಮಾಡ್ಬೇಕು. ಆದ್ರೆ ಈ ನೇತ್ರನ್ ತರ ದುರ್ಬುದ್ಧಿ ಇರಬಾರ್ದು ಹೇಳು. ಹಾ, ಏನ್ ಮಾಡೋದತ್ತೆ, ಅದು ಹುಟ್ರು ಗುಣ ಸುಟ್ರು ಹೋಗಲ್ಲ ಅಂತಾರಲ್ಲ ಹಂಗೆ. ನೇತ್ರ ಬಸ್ರಿ ಆದ್ರೂ ಅಷ್ಟೇ, ಏನಾದ್ರೂ ಅಷ್ಟೇ, ಅವಳ ಗುಣ ಅಂತನೂ ಹೋಗಲ್ಲ. ಹಾ, ಒಂದೆರಡು ದಿವಸ ಖುಷಿಯಾಗಾದ್ರೂ ಇರ್ಲಿ ಬಿಡು. ಅವಳ ಆಸೆ ಅಂತೇನೇನೆ ಮದ್ವೆ ಮಾಡ್ಕಮಲ್ಲ ಇವರು ಅಂತ ಅವಳ ಮನಸ್ನಾಗ ಇರ್ಲಿ. ಹಾ, ಆಮೇಲೆ ಹೆರಿಗೆ ಎಲ್ಲ ಆಗಿ ಇದಾದ್ಮೇಲೆ ಒಂದ್ 2 ತಿಂಗಳು 3 ತಿಂಗಳು ಆದ್ಮೇಲೆ ಆಮೇಲೆ ಮದ್ವೆದ ಮಾತುಕತೆ ಆಡಿದ್ರೆ ಆಗುತ್ತೆ. ಹಾ, ಯಾವಾಗಾದ್ರೂ ಒಂದ್ಸಲ ಹೋಗಿ ನೋಡ್ಕೊಂಡು ಮಾತಾಡ್ಕೊಂಡು ಬರಕ್ಕಾಗುತ್ತೆ ಬಿಡಿ. ಈ ವಿಷಯನ ಯಾರ ತಗೂ ಹೇಳಕ್ ಹೋಗ್ಬೇಡ್ರಿ. ಹಾ, ಮಾವನ ಹತ್ರನೂ ಅಷ್ಟೇ, ಏನು ಮಾತಾಡಕ್ ಹೋಗ್ಬೇಡಿ. ನೇತ್ರಂದು ಹೆರಿಗೆ ಆಗ್ಬಿಡ್ಲಿ. ಸರಿ ನಮ್ಮ ಮಲ್ಲಿ. ಹಾ, ಹೆಂಗೋ ನೀನು ಹುಷಾರಾಗಿರೋ ಅವಳತ್ರ. ಹಾ, ಏನು ಜಗಳ ಮಾಡಕ್ ಹೋಗ್ಬೇಡ. ಈಗ ಹೆಂಗೋ ಒಂದೆರಡು ದಿವಸ ಹೆರಿಗೆ ಆಗಿ ಅವಳ ನಾಮಕರಣ ಮಾಡ್ಕೊಂಡು ಊರಿಗೆ ಹೋಗೋ ತಕನ ಚೆನ್ನಾಗಿರೋ ಅವಳ ಜೊತೆಗೆ ಅಷ್ಟೇನೆ. ಹ್ಞೂ ಅತ್ತೆ, ಸರಿ ಆಯ್ತು. ನನಗಿಂತ ಅವಳೇ ನನ್ನ ಹತ್ರ ಚೆನ್ನಾಗಿರ್ತಾಳೆ. ಯಾಕೆಂದ್ರೆ ಈಗ ಅವಳು ಹೇಳ್ದಂಗೆ ಕೇಳಿದೀನಿ ಅಂತ ಅವಳಿಗೆ ಅನ್ಸುತ್ತಲ್ಲ. ನಾನು ಹೋಗಿ ಈಗ ಹೇಳಿದ್ರೆ, ನೀನು ಹೇಳಿದಕ್ಕೆ ಅವ್ರು ಒಪ್ಕೊಂಡ್ರು ನೇತ್ರ ಅಂತ ಹೇಳಿದ್ರೆ ಅವಳಂತನೂ ಖುಷಿಯಾಗ್ಬಿಡ್ತಾಳೆ. ಆಮೇಲೆ ನನ್ನ ಹತ್ರ ಜಗಳನೂ ಮಾಡಲ್ಲ, ಏನೂ ಇಲ್ಲ. ಹಾ, ಚೆನ್ನಾಗಿರ್ತಾಳೆ. <laughs> ಒಳ್ಳೆ ಉಪಾಯನೇ ಮಾಡಿದ್ಯಾ ತಗ. ಹಾ, ಸರಿ ಇರು, ನಿನ್ಗೆ ಯಾತನ ಕಾಪಿನ ಯಾತನ ಕಾಸ್ಕೆ ಬರ್ತೀನಿ. ಓ ಬೇಡ ಅತ್ತೆ, ಕಾಪಿ ಬೇಡ, ಏನು ಬೇಡ, ಸುಮ್ಮನೆ ಕೂತ್ಕೊಳ್ರಿ. ಹಾ, ಅಜ್ಜಿ ಎಲ್ಗೋತು? ಅವಮ್ಮ ಇಲ್ಲೇ ದೇವಸ್ಥಾನ ಅಲ್ಲಿ ಇಲ್ಲಿ ಹೋಗುತ್ತೆ, ಮನೆಯಾಗಿರಲ್ಲ ಬೇಜಾರಂತ ಅಂಗಡಿ ತಕ ಹೋಗುತ್ತೆ ಕಾಂತನ ಹತ್ರ. ಅಲ್ಲೊಂದ್ ಸ್ವಲ್ಪ ಹೊತ್ತಿರುತ್ತೆ. ಅಲ್ಲೆಲ್ಲ ನಾವು ತಿಮ್ಮಜ್ಜಿ ಐತಲ್ಲ, ಆ ಅಜ್ಜಿ ತಗ ಒಂದ್ ಕ್ಷಣ ಹೊತ್ತು ಹೋಗುತ್ತೆ. ಅಲ್ಲೆಲ್ಲ ಕುಕ್ಕಂಡ್ ಚೌಕ ಬಾರ ಆಡತ್ತೆ. ಮಂತಾಗಿದ್ದು ಬೇಜಾರು, ಹೋಗ್ತೀನಿ ಅಂತ ಹೋಗುತ್ತೆ. ಹೋಗಮ್ಮ, ಇನ್ನೇನ್ ಮಾಡ್ತೀಯ, ನಾನೆಲ್ಲ ಇದ್ದೀನಿ ಮನೆ ನೋಡ್ಕೊಂಬಕ್ಕೆ ಅಂತ ಹೇಳಿ ಕಳಿಸ್ತೀನಿ ಅಷ್ಟೇನ್. ಹಾ, ಸರಿ ಅತ್ತೆ, ಆಯ್ತು. ಹಾ, ಈಗ ಹೋಗಿ ನೇತ್ರಿಗೆ ಹೇಳ್ಬೇಕು, ಬರ್ತೀನಿ. ಹ್ಞೂ ಸರಿ ಆಯ್ತು, ಹೋಗು. ಹಾ, ಒಪ್ಕೊಂಡ್ರು ಅವರು ಮಾಡ್ಕೊಂಬಲ್ವಂತೆ ಸುಜಿನ ಅಂತನ ಹೇಳು. ಹ್ಮ್, ನೋಡೋಣ, ಆವಾಗ್ಲಾದ್ರೂ ನಮ್ಮ ಮೇಲಿನ ದ್ವೇಷ ಕಮ್ಮಿ ಆಗುತ್ತೇನೋ ಅಂತನ. ಅದ್ಯಾವತ್ತೂ ಕಮ್ಮಿ ಆಗಲ್ಲ. ಅವಳ ಕೆಲಸ ಮಾತ್ರ ಸಾಧಿಸ್ಕೋಬೇಕು ಅಂದ್ರೆ ಅವಳು ಹೆಂಗ್ ಬೇಕಾದ್ರೂ ತಿರುವಡಿತಾಳ ಅಷ್ಟೇ ಅತ್ತೆ. ಹಾ ಸರಿ, ಬರ್ತೀನಿ. ನಮ್ ರಾಜಂಗೆ ಒಳ್ಳೆ ಹೆಂಡ್ತಿನೇ ಸಿಕ್ಕವಳೆ. ಹಾ, ಎಲ್ಲಾರನ್ನೂ ಹೆಂಗ್ ಮಾತಾಡ್ಸ್ಬೇಕು, ಸಂಸಾರ ಹೆಂಗ್ ನಿಭಾಯಿಸ್ಬೇಕು ಅಂತ ಹೇಳಿ ಚೆನ್ನಾಗಿ ಅರ್ಥ ಮಾಡ್ಕೊಂಡವಳೆ ಮಲ್ಲಿ. ಹಾ, ಅದಕ್ಕೆ ಮತ್ತೀಗ ಬಡವ್ರ ಮನೆ ಹೆಂಗ್ ತರಬೇಕು ಅಂತ ಹೇಳೋದು. ನೋಡು ಎಷ್ಟು ಚೆನ್ನಾಗಿ ಅನುಸರಿಸ್ಕೊಂಡು ಹೋಗ್ತಾಳೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.